ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ಕನ್ನಡದಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂತಹ ಕವಿಗಳ ಬಗ್ಗೆ ತಿಳ್ಕೊತಾ ಇದ್ವಿ. ಈ ದಿನ Masti venkatesh ayangar ಅವರ ಬಗ್ಗೆ ತಿಳಿಯೋಣ. Masti venkatesh ayangar ಅವರು ಕನ್ನಡದ ಅಪ್ರತಿಮ ಲೇಖಕರು. Kannada ಸಾಹಿತ್ಯ ಲೋಕದಲ್ಲಿ ಮಾಸ್ತಿ ಎಂದೇ ಖ್ಯಾತರಾಗಿದ್ದಾರೆ. ಭಾರತದಲ್ಲಿ ನೀಡಲಾಗುವ ಅತ್ಯುನ್ನತ ಸಾಹಿತ್ಯಿಕ ಗೌರವವಾದ ಜ್ಞಾನಪೀಠ ಪ್ರಶಸ್ತಿಯನ್ನ ನೀಡಿ ಗೌರವಿಸಲ್ಪಟ್ಟ Kannada ಲೇಖಕರಲ್ಲಿ ಮಾಸ್ತಿಯವರು ನಾಲ್ಕನೆಯವರು. ಇವರನ್ನ ಜನಪ್ರಿಯವಾಗಿ ಮಾಸ್ತಿ ಕನ್ನಡದ ಆಸ್ತಿ ಎಂದು ಕರೆಯಲಾಗುತ್ತದೆ. ಅಂದ್ರೆ Masti venkatesh ayangar ಅವರು ಕನ್ನಡದ ಸಂಪತ್ತು ಎಂದರ್ಥ. Masti venkatesh ayangar ಅವರು ಶ್ರೀನಿವಾಸ ಎಂಬ ಕಾವ್ಯನಾಮದಡಿಯಲ್ಲಿ ಬರೆಯುತ್ತಾರೆ. ಇವರನ್ನ ಸಣ್ಣ ಕಥೆಗಳ ಜನಕ ಎಂದು ಕೂಡ ಕರೆಯಲಾಗುತ್ತೆ. ಯಾಕೆಂದ್ರೆ ಇವರು ಸಣ್ಣ ಕಥೆಗಳನ್ನ ಹೆಚ್ಚು ಹೆಚ್ಚು ಮೊದಲು ಬರೆದದ್ದೇ ಸಣ್ಣ ಕಥೆಗಳು, ತದನಂತರ ಹೆಚ್ಚು ಇವರು ಆಸಕ್ತಿಯನ್ನ ತೋರಿಸಿದ್ದು ಸಣ್ಣ ಕಥೆಗಳ ಬಗ್ಗೆ. ಅಂದಿನ ಮೈಸೂರು ಮಹಾರಾಜರಾಗಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಇವರಿಗೆ ರಾಜ ಸೇವಾಸಕ್ತ ಎಂಬ ಬಿರುದನ್ನ ನೀಡಿ ಗೌರವಿಸಿದ್ದರು. Masti venkatesh ayangar ಅವರ ಬಾಲ್ಯವನ್ನು ನೋಡೋದಾದ್ರೆ, ಇವರು ಜೂನ್ ಆರು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಇಂದಿನ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಹೊಂಗೇನಹಳ್ಳಿಯಲ್ಲಿ ಜನಿಸ್ತಾರೆ. ಇವರ ತಂದೆ ರಾಮಸ್ವಾಮಿ ಅಯ್ಯಂಗಾರ್ ಮತ್ತು ತಾಯಿ ತಿರುಮಲಮ್ಮ. ಇವರದೊಂದು ತಮಿಳು ಬ್ರಾಹ್ಮಣ ಕುಟುಂಬದ ವ್ಯಕ್ತಿ. ಇವರು ಪ್ರಾಥಮಿಕ ಶಿಕ್ಷಣವನ್ನ ಮಾಲೂರಿನಲ್ಲೇ ಮುಗಿಸ್ತಾರೆ. ಅದಾದ ನಂತರ ಯಳಂದೂರು, ಶಿವಾರಪಟ್ಟಣ, ಮಳವಳ್ಳಿ, ಮೈಸೂರು, ಮದ್ರಾಸು ಹೀಗೆ ನಾನಾ ಕಡೆಗಳಲ್ಲಿ ಅವರ ಶಿಕ್ಷಣವನ್ನು ಮುಗಿಸ್ತಾರೆ. ಮುಖ್ಯವಾಗಿ ಸಾವಿರದ ಒಂಬೈನೂರ ಏಳರಲ್ಲಿ ಮೆಟ್ರಿಕ್ಯುಲೇಷನ್ ಅನ್ನು ಮುಗಿಸ್ತಾರೆ. ನಂತರ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಎಫ್ ಎ ಅನ್ನು ಮುಗಿಸ್ತಾರೆ. ಮದ್ರಾಸು ವಿಶ್ವವಿದ್ಯಾನಿಲಯದಿಂದ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಬಿ ಎ ಪದವಿಯನ್ನು ಗಳಿಸ್ತಾರೆ. ಮೈಸೂರು ಸಿವಿಲ್ ಸೇವಾ ಪರೀಕ್ಷೆಗಳನ್ನು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಪಾಸ್ ಮಾಡ್ತಾರೆ. ಎಂ ಎ ಪದವಿಯನ್ನು ಮದ್ರಾಸ್ ವಿಶ್ವವಿದ್ಯಾನಿಲಯದಿಂದ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಪಡ್ಕೊತಾರೆ. ತದನಂತರ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಮೈಸೂರು ಸರ್ಕಾರದಲ್ಲಿ ವೃತ್ತಿಯನ್ನು ಪ್ರಾರಂಭ ಮಾಡ್ತಾರೆ. ಆಗ್ಲೇ ಹೇಳಿದ್ವಿ, ಮೈಸೂರಿನ ಒಡೆಯರಾಗಿದ್ದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು ಇವರಿಗೆ ರಾಜ ಸೇವಾಸಕ್ತ ಎಂಬ ಬಿರುದನ್ನು ಯಾಕೆ ನೀಡಿರ್ತಾರೆ ಅಂದ್ರೆ, ಅವರು ಮೈಸೂರಿನಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಅಥವಾ ಜಿಲ್ಲಾಧಿಕಾರಿಗಳಾಗಿ ನೇಮಕಗೊಂಡಿದ್ದಾಗ ಅವರ ಸೇವೆಯನ್ನು ಮಾಡ್ತಿರ್ಬೇಕಾದ್ರೆ ಇವರು ಜನಾನುರಾಗಿಯಾಗಿ ಇವರ ಸೇವೆಯನ್ನು ಗಮನಿಸಿ ನಾಲ್ವಡಿಯವರು ಅವರಿಗೆ ರಾಜಸೇವಾಸಕ್ತ ಎಂಬ ಬಿರುದನ್ನು ನೀಡಿ ಗೌರವಿಸಿರ್ತಾರೆ. ವೃತ್ತಿಯಲ್ಲಿ ಜಿಲ್ಲಾಧಿಕಾರಿಗಳು, ಪ್ರೊಫೆಸರ್ ಆಗಿ, ಜಿಲ್ಲಾಧಿಕಾರಿಯಾಗಿ ನಿವೃತ್ತಿಯಾದ ನಂತರ ಇವರು ಸಾಹಿತ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂತಾರೆ. ಮಾಸ್ತಿಯವರ ಸಾಹಿತ್ಯದ ಪ್ರಕಾರಗಳನ್ನು ನೋಡೋದಾದ್ರೆ ಇವರು ಕಾದಂಬರಿಗಳನ್ನು ಹೆಚ್ಚು ಬರೀತಾರೆ. ಅದೇ ರೀತಿಯಾಗಿ ಸಾಹಿತ್ಯ ಚಳುವಳಿಯನ್ನು ನೋಡಿದಾಗ ನವೋದಯ ಸಾಹಿತ್ಯ ಚಳುವಳಿಯಲ್ಲಿ ಒಲವನ್ನು ಉಳ್ಳವರಾಗಿರ್ತಾರೆ. ಇಂಗ್ಲಿಷ್ ಭಾಷೆಯಲ್ಲಿ ಮದ್ರಾಸ್ ವಿಶ್ವವಿದ್ಯಾನಿಲಯದಿಂದ ಎಂ ಎ ಪದವಿ ಗಳಿಸಿದ್ರೂ ಕೂಡ ಇವರು ಕನ್ನಡದಲ್ಲಿ ಸಾಹಿತ್ಯವನ್ನ ಬರೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮೊದಲ ಪುಸ್ತಕ, ಇವರ ಮೊದಲ ಪುಸ್ತಕ ಪ್ರಕಟಗೊಳ್ಳುತ್ತೆ, ಸಣ್ಣ ಕಥೆಗಳು. ನಂತರ ನಮ್ಮ ಮಾಸ್ತಿಯವರು ಹೇಗೆ ಅಂದ್ರೆ ಸಾಹಿತ್ಯದ ಯಾವ ಕ್ಷೇತ್ರವನ್ನು ಅವರು ಬಿಟ್ಟಿಲ್ಲ. ಸಣ್ಣ ಕಥೆಗಳಾಗಿರ್ಬೋದು, ನೀಳುಗತೆಗಳಾಗಿರ್ಬೋದು, ಕಾದಂಬರಿಯಾಗಿರ್ಬೋದು, ಕಾವ್ಯ, ನಾಟಕಗಳು, ಜೀವನ ಚರಿತ್ರೆ, ಪ್ರಬಂಧ, ವಿಮರ್ಶೆ, ಅನುವಾದ, ಹೀಗೆ Kannada ಸಾಹಿತ್ಯದ ಪ್ರತಿಯೊಂದು ಕ್ಷೇತ್ರದಲ್ಲೂ ತಮ್ಮ ಕೊಡುಗೆಯನ್ನ ನೀಡಿದ್ದಾರೆ. ಇವರ ಕೃತಿಗಳನ್ನು ನಾವು ನೋಡೋದಾದ್ರೆ ಭಾರತ ತೀರ್ಥ, ಆದಿಕವಿ ವಾಲ್ಮೀಕಿ, ಶ್ರೀರಾಮ ಪಟ್ಟಾಭಿಷೇಕ, ಇದು ಒಂದು ಖಂಡಕಾವ್ಯ. ಅದೇ ರೀತಿಯಾಗಿ ಭಿನ್ನಹ ಅಥವಾ ಮನವಿ, ಅರುಣ, ತಾವರೆ, ಸಂಕ್ರಾಂತಿ, ನವರಾತ್ರಿ, ಚೆಲುವು, ಸುನೀತ, ಮಲಾರ, ಹೀಗೆ ಹಲವಾರು ಕವನ ಸಂಕಲನಗಳನ್ನು ಬರೆದಿದ್ದಾರೆ. ಶ್ರೀರಾಮ ಪಟ್ಟಾಭಿಷೇಕ ಅನ್ನೋದು ಒಂದು ಖಂಡಕಾವ್ಯವನ್ನು ಕೂಡ ಬರೆದಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸಾಹಿತ್ಯ ಕ್ಷೇತ್ರಕ್ಕೆ ಇವರು ನೀಡಿದ ಸೇವೆಯನ್ನು ಪರಿಗಣಿಸಿ ಕೇಂದ್ರ ಸರ್ಕಾರ ಕೊಡ ಮಾಡತಕ್ಕಂಥ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ನೀಡುತ್ತೆ. ನಂತರ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಇವರು ಬರೆದಂತಹ ಚಿಕ್ಕವೀರ ರಾಜೇಂದ್ರ, ಅಂದ್ರೆ ಕೊಡಗಿನ ಕೊನೆಯ ರಾಜನ ಬಗ್ಗೆ ಇವರು ಬರೀತಾರೆ. ಈ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ. ಹೀಗೆ ಸಾಹಿತ್ಯ ಲೋಕಕ್ಕೆ ಅಪಾರ ಸೇವೆಯನ್ನು ನೀಡಿದಂತಹ Masti venkatesh ayangar ರವರು ಏಳನೇ ಜೂನ್ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಿಧನವನ್ನು ಹೊಂದ್ತಾರೆ. ಧನ್ಯವಾದಗಳು ಸ್ನೇಹಿತರೆ.